ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ 6 ತಿಂಗಳ ಗಂಡು ಮಗು ಮೃತಪಟ್ಟಿರುವ ದಾರುಣ ಘಟನೆ ಸೋಮವಾರ ಬೆಳಕಿಗೆ ಬಂದಿದೆ. ಶೆಟ್ಟಿಹಳ್ಳಿ ಗ್ರಾಮದ ಶುಭಾ ಅವರು ಮಗುವಿನ ಕಿವಿ ಚುಚ್ಚಿಸಿಕೊಳ್ಳಲು ಬೊಮ್ಮಲಾಪುರ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರು. ಅಲ್ಲಿ ವೈದ್ಯ ಡಾಕ್ಟರ್ ನಾಗರಾಜು ಇಬ್ಬು ಕಿವಿಗಳಿಗೆ ಅನಸ್ಥೇಷಿಯಾ ಚುಚ್ಚುಮದ್ದು ನೀಡಿದಾಗ ಓವರ್ ಡೋಸ್ ಆಗಿ ಮಗುವಿನ ಬಾಯಿಯಲ್ಲಿ ನೊರೆ ಕಾಣಿಸಿಕೊಂಡಿತು. ತಕ್ಷಣ ತಾಲೂಕು ಆಸ್ಪತ್ರೆಗೆ ಕರೆದೊಯ್ಯಲು ಹೇಳಿದರೂ ಮಗು ಅಲ್ಲಿಯೇ ಮೃತಪಟ್ಟಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ.
ಇಂಜೆಕ್ಷನ್ ಕೊಟ್ಬಿಟ್ಟು, ಓವರ್ ಡೋಸೇಜ್ ಕೊಟ್ಬಿಟ್ಟು ಪಾಪಗೆ ಆ ಥರ ಕೊಲೆ ಮಾಡಿದ್ದಾರೆ.
ಪ್ರಜ್ಞೆ ತಪ್ಪಿದ್ದ?
ಪ್ರಜ್ಞೆ ತಪ್ಪಿದ್ದು, ಬಾಯಲ್ಲಿ ಬೇರೆ ಬಂದಿತ್ತು.
ಎಷ್ಟು ಇಂಜೆಕ್ಷನ್ ಕೊಟ್ಟರು?
ಎರಡು ಎರಡು ಕಿವಿಗೂ ಒಂದೊಂದು ಕೊಟ್ಟಿದ್ದು.
ಈಗ ಹೋದಾಗ ಏನಾದರೂ ಹಣದ ಬೇಡಿಕೆ ಇಟ್ಟಿದ್ರ ಕಿವಿ ಚುಚ್ಚಕ್ಕೆ?
ಏನು ಸರ್?
ಹೋದಾಗ ಕಿವಿ ಚುಚ್ಚಕ್ಕೆ ಹಣದ ಬೇಡಿಕೆ ಏನಾದ್ರು ಇಟ್ಟಿದ್ರ? ಅಂದ್ರೆ ದುಡ್ಡು, ಕಿವಿ ಚುಚ್ಚಕ್ಕೆ ದುಡ್ಡು ಏನಾದ್ರು ಕೇಳಿ?
ಹಾಂ, ದುಡ್ಡು ಇಸ್ಕೊಂಡಿದ್ದಾರೆ. ಹೋದ ತಕ್ಷಣ ಫಸ್ಟ್ ಕೇಳಿದ್ದೆ ದುಡ್ಡು ಅವರು.
ಎಷ್ಟು?
ಎಷ್ಟು ಕೊಟ್ರಿ?
200 ರೂಪಾಯಿ ಕೊಟ್ಟಿದ್ದು. ಹೋದ ತಕ್ಷಣ 200 ರೂಪಾಯಿ ಕೊಟ್ಟರು. ಫಸ್ಟ್ ಕೇಳಿದ್ದೆ 200 ರೂಪಾಯಿ.
ಎಷ್ಟು ತಿಂಗಳು ಮಗು?
ಮಗುವಿಗೆ 6 ತಿಂಗಳು.
ಯಾವ ಊರು?
ಸಟ್ಟಳ್ಳಿ.
ತಂದೆ ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್.
ನಿಮ್ಮ ಹೆಂಡತಿ ಹೆಸರು?
ನಮ್ಮ ಹೆಸರು ಶುಭ.
ಇದೇ ಅಲ್ಲದೆ ಕಿವಿ ಚುಚ್ಚುವ ಮುನ್ನ ಮುಂಜಾಗೃತಾ ಕ್ರಮ ಕೈಗೊಳ್ಳದೆ ವೈದ್ಯರು ಚಿಕಿತ್ಸೆಗಾಗಿ ಪೋಷಕರಿಂದ 200 ರೂಪಾಯಿ ಹಣ ವಸೂಲು ಮಾಡಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಮಗುವಿನ ಮರಣಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿ ಡಾಕ್ಟರ್ ನಾಗರಾಜು ಅವರನ್ನು ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿದ್ದಾರೆ.
ತೊಂದರೆ ಆಗಿಲ್ಲ. ಇವರು ಅಲ್ಲಿ ಚೆನ್ನಾಗಿ ಮಾಡ್ತಾರಂತ ಇಲ್ಲಿ ಅಂಗ್ಲದವ್ರಂತೆ ಪಾಪ ಅಲ್ಲಿಗೆ ಹೋಗಿದ್ದಾರೆ. ಸೊ ಅವರು ಲೋಕಲ್ ಏನು ಜೈಲೋಕೇನು ಕೊಡ್ತೀವಿ ಲೋಕಲ್ ಇದಕ್ಕೆ ನೋವಾಗಬಾರ್ದು ಅಂತ.
ಕಿವಿ ಚುಚ್ಚಿ.
ಹಾಂ, ಸೊ ಅದು ಕೊಟ್ಟ ಮೇಲೆ ಒಂದು 5-10 ಮಿನಿಟ್ಸ್ ಇದಕ್ಕೆ ಅದು ಇದಾಗಿದೆ, ಎಪಿಲೆಪ್ಸಿ ಫಿಟ್ಸ್ ಥರ ಇದಾಗಿದೆ. ಇವ್ರು ಏನಾಗಿದೆ ಅಂದ್ಬಿಟ್ಟು ಬೇರೆ ಇದಕ್ಕೆ ಕೇಳಿ, ಮಕ್ಕಳು ಡಾಕ್ಟ್ರ್ ಕೇಳಿ ರೆಫರ್ ಮಾಡಿ ಇಮಿಡಿಯೇಟಾಗಿ ಅಂದಿದ್ದಾರೆ. ಸೊ ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಪಾಪು ಡೆತ್ ಆಗಿದೆ ಸರ್.
ಸರ್, ಈಗ
ಅದಕ್ಕೆ
ಕಾರಣ ಏನು ಸರ್ ಈಗ ಅಲ್ಲಿ ಪಾಪ?
ಈಗ ಅವ್ರು ಡಾಕ್ಟ್ರು ಯಾವ ಇದು ಡಾಕ್ಟ್ರ್ ಹೆಸರೇನು?
ಡಾಕ್ಟರ್ ನಾಗರಾಜ್ ಅಂತ.
ನಾಗರಾಜ್.
ನಾಗರಾಜ್ ಅಂತ ಯಾರು? ಬೊಮ್ಮಲಾಪುರ ಡಾಕ್ಟ್ರು.
ಬೊಮ್ಮಲಾಪುರ ಡಾಕ್ಟರ್.
ಇದು ಬಾಚಲ್ಲಿ ಇರೋರು ಮೊದಲು ಇಲ್ಲಿ ಕ್ಲಿನಿಕ್ ಕಟ್ಟಿರೋ ಅದು ಬೇರೆನಾ?
ಯಾವುದು?
ಯಾರೋ ಬಾಚಲ್ಲಿ ಡಾಕ್ಟ್ರ್ ಅವರಲ್ಲ, ಇವ್ರು ನಾಗರಾಜು ಅಂತನಾ?
ಅವರಲ್ಲ, ನಾಗರಾಜು.
ಈಗ ಅವ್ರಿಗೆ ಒಂದು ಪಾಪು ಇಷ್ಟು ತಿಂಗಳು ಪಾಪುಗೆ ಎಷ್ಟು ಡೋಸೇಜ್ ಕೊಡಬೇಕು, ಏನು ಮಾಡಬೇಕು, ಅಷ್ಟೊಂದು ಈಗ ಡಬಲ್ ಇದು ಕೊಟ್ಟಿದ್ದಾರೆ, ಇಂಜೆಕ್ಷನ್ ಮಾಡಿದ್ದಾರೆ, ಡಬಲ್ ಇಂಜೆಕ್ಷನ್ ಮಾಡಿದ್ದಾರೆ.
ಓವರ್ ಡೋಸೇಜ್ ಕೊಟ್ಟಿದ್ದಾರೆ ಅಂತ ಅವ್ರ ಆರೋಪ ಇದೆ. ಎರಡು ಕಿವಿಗೆ ಒಂದೊಂದು ಕೊಟ್ಬಿಟ್ಟು.
ಎಷ್ಟು ಡೋಸೇಜ್ ಕೊಡಬೇಕು ಅಂತ ಅವ್ರನ್ನ ಡಾಕ್ಟ್ರ್ ಓದಿರೋರಿಗೆ ಅಷ್ಟು ಪರಿಜ್ಞಾನ ಇಲ್ವಾ?
ಸರ್, ಈಗ MLC ಮಾಡಿ ಅದು ಏನು ಕೊಟ್ಟಿದ್ದಾರೆ ಅವರೆಲ್ಲ.
ಯಾಕಂದ್ರೆ
ಈಗ ಒಂದು ಇದಕ್ಕೆ ಮೆಡಿಕಲ್ ನೆಗ್ಲಿಜೆನ್ಸ್ ಅಂದರೆ, ಮೆಡಿಕಲ್ ನೆಗ್ಲಿಜೆನ್ಸ್ ಅಂದರೆ ಅದಕ್ಕೆ ಏನೇನು ಈಗ ರಿಪೋರ್ಟ್ ಕಲೆಕ್ಟ್ ಮಾಡ್ತೀವಿ, ಅವ್ರ ಹತ್ರ ಏನು ಹೇಳಿಕೆ ಕೊಡ್ತೀವಿ, ಸೊ ಅದು ಎಕ್ಸ್ಪರ್ಟ್ ಕಮಿಟಿಗೆ ಕೊಡಬೇಕದು. ಸೊ ಈಗ MLC ಮಾಡಿಬಿಟ್ರೆ, ಅವ್ರ ಮೇಲೆ ಕೇಸ್ ಮಾಡಿದ್ರೆ, ಸೊ ಅವ್ರು ಏನು ಕೊಟ್ಟಿದ್ದಾರೆ ಎಲ್ಲ ಅವ್ರು ಅಲ್ಲಿ ಹೋಗಿ ಹೇಳಿಕೆ ಕೊಡಬೇಕು.
ಅವ್ರ ವಿರುದ್ಧ ಕ್ರಮ ಏನು ಸರ್ ಈಗ ಅವ್ರ ವಿರುದ್ಧ? ಈಗ ಪಾಪ ಸತ್ತೋಗೈತೆ.
ಸರ್, ಈಗ ಪಾಪುಗೆ ಏನಾಗಿದೆ, ಆ್ಯಸ್ ಎ ನಮ್ಮ ಇದ್ರ ಪ್ರಕಾರ MLC ಮಾಡಿಸ್ತೀವಿ.
ಆಮೇಲೆ 200 ರೂಪಾಯಿ ಕೇಳೋದ್ರಂತೆ. ಯಾಕೆ 200 ರೂಪಾಯಿ ಕೇಳೋದು? ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಕ್ಕೆ ಕೇಳೋದು?
ಸರ್, ತಗೋಬಾರ್ದು
ಹಣ ಕೇಳಿದ್ದಾರೆ
ಯಾಕೆ
ತಪ್ಪು.
ಅಂತ.
ಅದು ತಪ್ಪು ಸರ್, ಅದಕ್ಕೆ
ಒಂದು ಈಗ ಪ್ರೈವೇಟಲ್ಲಿ ಇಲ್ಲಿ ಚುಚ್ತಾರೆ ಗುಂಡ್ಲುಪೇಟೆ ಟೌನಲ್ಲೇ, ಅದು ಇಂಜೆಕ್ಷನ್ ವಿತೌಟ್ ಇಂಜೆಕ್ಷನ್ ಕಿವಿ ಚುಚ್ಚಿದ್ದಾರೆ ಜನ. ನಾನೇ ಚುಚ್ಚಿದ್ದೀನಿ ನನ್ನ ಮಕ್ಕಳಿಗೆ, ಏನೂ ಸಮಸ್ಯೆ ಇಲ್ಲ. ಇವರು ಡಬಲ್ ಡೋಸ್ ಕೊಡೋ ಅವಶ್ಯಕತೆ ಏನಿತ್ತು?
ಎರಡು ಕಿವಿಗೂ
ಸರ್, ಈಗ ಅವರು ಹೇಳಿದೆ ಡಬಲ್ ಡೋಸ್ ಅಂತ ನಾವು ನೋಡಿಲ್ವಲ್ಲ ಸರ್.
ಎರಡು ಕಿವಿಗೆ
ಈಗ ಏನು ಗೊತ್ತಾ, ಈಗ ನೋವಾಗಬಾರ್ದು ಅಂತ ಅದು ಝೈಲೋಕೇನು 1% ಬರುತ್ತೆ, 0.5% ಬರುತ್ತೆ, ಆ ಡೈಲ್ಯೂಷನ್ ಮೇಲೆ ಬರುತ್ತೆ ಸರ್.
ಅಲ್ಲ, ಅವ್ರೆ
ಈಗ ನಾವು ಅದು ಎಷ್ಟು ಯಾವತ್ತು ತಗೊಳ ಗೊತ್ತು ನಾವು ನೋಡಿಲ್ವಲ್ಲ.
ಇಲ್ಲ,
ಈಗ ಯಾರೋ ಹೇಳಿದ್ರೆ ಅದು ನಾವು ಇದು ಮಾಡೋಕ್ಕಾಗಲ್ಲ ಸರ್.
ಅವರು ಪಾಪ ತೀರೋಗಿದ್ದಾರೆ, ಅವ್ರು ಸುಳ್ಳು ಹೇಳೋಕ್ಕಲ್ಲ.
ಸರ್, ಅವ್ರು ಇಷ್ಟುದ್ದ ಇಂಜೆಕ್ಷನ್ ಅಂತವ್ರೆ. ಈಗ ನೀಡಲ್ಸ್ ಬರೋದೇ 1 ಇಂಚು 1.5 ಇಂಚ್ ಬರುತ್ತೆ, ಇಷ್ಟುದ್ದ ಇರುತ್ತೆ ಸರ್ ಅದು.
ಈಗ ಅವ್ರನ್ನ ತನಿಖೆಗೆ ಒಳಪಡಿಸೋ ಸತ್ಯಾಸತ್ಯತೆಗಳು ತಿಳ್ಕೊಬೇಕಲ್ಲ ನಾವು.
ಅದಕ್ಕೆ ಈಗ ಏನಿದೆ MLC ಮಾಡ್ಸೋಣ, ಲೋಕಲ್ಗೆ ನೋವಾಗಬಾರ್ದು ಅಂತ ಕೊಡ್ತಾರೆ ಸರ್,
ಏನು ಅನಸ್ತೇಸಿನ ಸರ್ ಅದು ಕಿವಿಗೆ ಅನಸ್ತೇಸ
ಬ್ಯಾಂಡೇಜ್
ಲೋಕಲ್ ಅನಸ್ತೇಷಿಯಾ ಕೊಡ್ತಾರೆ.
ಹ್ಞೂ.
ಈಗ ನಾವು ಯಾವುದಾದ್ರೂ ಜಾಸ್ತಿ ನೋವಾಗ್ದೇನೆ ಈಗ ಸ್ಯೂಚರ್ ಮಾಡಲಿ ಇದಕ್ಕೆ ಮಾಡಲಿ ಲೋಕಲ್ ಕೊಡ್ತೀವಿ. ಈಗೇನು ಜನರಲ್ ಅನಸ್ತೇಷಿಯಾ ಆಪ್ರೇಷನ್ ಕೊಡ್ತೀವಿ, ಸ್ಪೈನಲ್ ಅನಸ್ತೇಷಿಯಾ ಇಲ್ಲಿ ಕೊಡ್ತೀವಿ, ಲೋಕಲ್ ಆಗಿ ಅದು ಕೊಡ್ತಾರೆ. ಈಗ ಡಾಕ್ಟ್ರ್ ಏನು ನೆಗ್ಲಿಜೆನ್ಸ್ ಮಾಡಿದೆ ಅದರಲ್ಲಿ ಅದು ಒಂದು ಕಮಿಟಿ ಇರುತ್ತೆ, ಆ ಮೆಡಿಕಲ್ ಕಮಿಟಿ ಅವ್ರ ಮುಂದೆ ಹೋಗ್ಬೇಕು, MLC ಮಾಡಿಸ್ಲಿ. ನಾವು ಅದೇ ಹೇಳಿದ್ದು, ಅವ್ರ ತಂದೆಗೂ ಹೇಳಿದೆ, ಒಂದು ಮಗು ಹೋಗಿದೆ ಅಂದರೆ ನಮಗೂ ಇದು ಸರ್ ತುಂಬ ಬೇಜಾರು ಈಗ
ಯಾಕೆಂದ್ರೆ ಎಷ್ಟೋ ಹರಕೆ ಹೊತ್ಕೊಂಡು ಪಡ್ಕೊಂಡಿರ್ತಾರೆ ಮಕ್ಕಳನ್ನ, ಅದು ಗಂಡು ಮಗು ಬೇರೆ, ಈಗ ಮೊದಲನೇ ಮಗು ಆಗಿರ್ತದೆ, ಇಲ್ಲ 5-6 ವರ್ಷ ಆದ್ಮೇಲೆ ಮಕ್ಕಳಾಗಿರ್ತದೆ.
ಸರ್. ಹೌದು ಸರ್. ಸರ್ ಯಾರಾದರೂ ಇರಲಿ ಸರ್, ಒಂದು ಮಗು ಅಂದರೆ ನಮಗೂ ನೋವು.
ಇವ್ರು ನೆಗ್ಲಿಜೆನ್ಸಿಗೆ ತೀರೋಗ್ಬಿಟ್ರೆ
ಈಗ ರಾತ್ರಿ ಒಂದು ಮಗು ಹಂಗೆ ಆಯಿತು ಅಂತ ನಾವು ರಾತ್ರಿ ಅನ್ನೋ ಮಿತ್ರದು ಇಲ್ಲಿ ರಾತ್ರಿ ಕರೆದ್ರು, ನಾನು ಮೇಡಮ್ 11:30ಗೆ ಬಂದು 12, 12:30 ತನಕ ಇದ್ದರು.
ಈಗ ಅಂದರೆ ಈಗ
ಆಗಲೂ MLC ಮಾಡಿಸಿ ಆ ರಿಪೋರ್ಟ್ ಏನಿದೆ ಸೊ ಎಕ್ಸ್ಪರ್ಟ್ ಕಮಿಟಿಗೆ ಹೋಗುತ್ತೆ, ಅವ್ರು ಅಲ್ಲಿ ಅಟೆಂಡ್ ಆಗ್ಬೇಕು ಸರ್ ಅಲ್ಲಿ.
MLC ನಂತರ ಅವ್ರ ವಿರುದ್ಧ ಕ್ರಮ ವಹಿಸ್ತೀರ ಹಾಗಾದ್ರೆ ಏನು? ಈಗ ಅವ್ರ ಪರಿಹಾರ ಕೊಡಿ, ಮಗುಗೆ ಸತ್ತೋಗೈತೆ, ಗೌರ್ಮೆಂಟಿಂದ ಕೊಡಿಸಿ ಅಂತಾರೆ.
ಸರ್ ಅದು ಲೀಗಲಾಗಿ ಹೋದ್ಮೇಲೆ ಅದು ಪರಿಹಾರ ಹೆಂಗೆ
ಯಾಕಂದ್ರೆ ಒಬ್ಬರು
ಈಗ ಅವ್ರು ಲಂಚ ಇಸ್ಕೋದಲ್ಲ, ಡಾಕ್ಟರ್ ಹತ್ರ ವಸೂಲಿ ಮಾಡ್ಬಿಡಿ.
ವೈದ್ಯರೇ ಕೊಲೆ ಮಾಡಿದ್ದಾರೆ ಮಗುಗೆ, ಹೆಚ್ಚುವರಿ ಕೊಟ್ಟು ಡೋಸೇಜ್ ಕೊಟ್ಟು ಅಂತ ಒಂದು ಆರೋಪ ಇದೆ.
ಸರ್? ಅದು ಆರೋಪ ಈಗ ನೀವು ನಾವು ಹೇಳ್ಬೋದು
ಬಟ್ ಈಗ ಅವರು ಡೋಸೇಜ್ ಕೊಟ್ಟಾದ್ಮೇಲೆ ಮಗು ವೈಬ್ರೇಟ್ ಆಗ್ತಾ ಇದೆ, ನೀವು ಗುಂಡ್ಲುಪೇಟೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಪ್ರಿಕಾಷನ್ ತಗೊಳ್ಳೋದು ಹೆಂಗೆ ಕೊಡ್ತಾರೆ ಸರ್ ಅವರು?
ಪ್ರಿಕಾಷನರಿ ಈಗ ಅವರು ಡಾಕ್ಟರ್ ಆದಮೇಲೆ ಅದೇ ಟ್ರೀಟ್ಮೆಂಟ್ ಇಲ್ಲೂ ಒಂದೇ ಸೇಮ್ ಟ್ರೀಟ್ಮೆಂಟ್, ಅಲ್ಲೂ ಅದೇ ಟ್ರೀಟ್ಮೆಂಟ್ ಅಲ್ಲೂ ಕೊಡೋದು
ಸರ್. ಈಗ ರೆಫರಲ್ ಜಾಸ್ತಿ ಏನಾದರೂ ಬೇರೆ ಥರ ಮಗುಗೆ ಉಸಿರಾಟ ಅದು ಇದು ತೊಂದರೆ ಆದಾಗ ಇದು ನಮಗೆ ICU setup ಥರ ಬೇಕು ಅಂದಾಗ ರೆಫರ್ ಮಾಡ್ತಾರೆ. ಇಲ್ಲ ಸಿಮ್ಸ್ ರೆಫರ್ ಮಾಡ್ತಾರೆ, ಇಲ್ಲಾಂದರೆ ಇಲ್ಲಿಗೆ ರೆಫರ್ ಮಾಡ್ತಾರೆ GHಗೆ. ಫಸ್ಟು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಏನಿದೆ ನಾವು ಪ್ರೈಮರಿಯಾಗಿ ಕೇರ್ ಮಾಡಿದ್ದಾರೆ. ಸೊ ಆ ಪ್ರೊಸೀಜರ್ ಮಾಡ್ಬೋದು ಅವರು. So as a medical MBBS local procedure ಮಾಡ್ಬೋದು. ಸೊ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ ಸರ್ ಅದು ಎಕ್ಸ್ಪರ್ಟು ಕಮಿಟಿನಲ್ಲಿ ಇಟ್ಟು ಅದನ್ನ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಸರ್. ಮಗುಗೆ ನ್ಯಾಯ ಸಿಗಬೇಕಾದ್ರೆ ನಮಗೂ ಅದು
ಅಂತ ಈಗ ಪರಿಹಾರ ಕೇಳ್ತಾರೆ ಸರ್. ನೋಡಿ ಸರ್, ಮಾನವೀಯತೆ ದೃಷ್ಟಿಯಿಂದ ಗೋಸ್ಕರಿಗೆ
ಒಂದು ಇವಾಗ ಈ ಘಟನೆ ಆಗಿದೆ, ಈಗ ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಡಾಕ್ಟ್ರು, ಈಗ ಅವರೇ ಕಂಟಿನ್ಯೂ.
ಇಲ್ಲ ಹೊಂಟೋಗಿರ್ಬೇಕು ಅವ್ರು, ಅಲ್ಲಿದ್ದಾರೆ ಅವರು.
ಈಗ ನಾಳೆ ಏನು ಬರ್ತಾರೆ ಡಾಕ್ಟ್ರು?
ಬಟ್ ಈಗ ಅವ್ರು ಯಾವುದೇ ಮಗುಗೆ 6 ತಿಂಗಳಿಗೆ ಕಿವಿ ಚುಚ್ಚೋ ಅಂತ ಇದು ಇದೆ ಅಥವಾ 6 ತಿಂಗಳು ಮೇಲ್ಪಟ್ಟು ಮಾಡೋ ಅಂತ.
ಸರ್. ಅದು ಡಿಪೆಂಡ್ ಮಾಡ್ತಾರೆ. ನಮ್ಮಲ್ಲೆಲ್ಲ 1 ತಿಂಗಳಿಗೆ ಚುಚ್ತಾರೆ, 2 ತಿಂಗಳಿಗೆ ಚುಚ್ತಾರೆ. ಅದು ನಿಮ್ಗೆ ಯಾವ ಥರ ಹುಟ್ದಾಗಲೇ ಚುಚ್ತಾರೆ. ಈಗ ನಮ್ಮಲ್ಲಿ ಸರ್ಕಮ್ಸಿಷನ್ ಕತ್ನ ಇದು ಮಾಡ್ತಾರಲ್ಲ, ಹುಟ್ಟಿದ ಮಗುಗೆ ಮಾಡಿಬಿಡ್ತಾರೆ, ಇದು ಮಾಡ್ತಾರಲ್ಲ, ಮುಂಜಿ ಮಾಡ್ತಾರಲ್ಲ
ಈಗ ಅವರು ಅಮಾನತ್ ಹಾಕ್ಬೇಕು ಅಂತ ಅವ್ರು ಅವ್ರದ್ದು ಒತ್ತಾಯ ಇದೆ ಸರ್, ಅಮಾನತ್ ಹಾಕ್ಬೇಕು ಅವರು ಅಂತ.
ಅದು ತನಿಖೆ ಆಗ್ಬೇಕು ಅಂತ ಮತ್ತೆ ಅವ್ರು ಹಾಗಾದ್ರೆ ಹುದ್ದೆಯಲ್ಲಿ ಮುಂದುವರಿತಾರೆ
ಸರ್, ಈಗ MLC ಮಾಡಿ ಅದು ನಾವು ಈಗ ಸರ್ಗೂ ಮಾತಾಡಿ, ನಾನು ಸರ್ ಮಾತಾಡಿದಾಗ ಅದೇನಿದೆ ಆ್ಯಸ್ ಎ ಪ್ರೊಸೀಜರ್ ಏನಿದೆ ಅದೇ ಥರ ಮಾಡಿ.
ಅವ್ರು. ಇವರು ಆರೋಪ ಈಗ ಮಗು ಸತ್ತೋಗಿದೆ, ಅವ್ರು ಅಮಾನತ್ ಆಗ್ಬೇಕು ಅಂತಿದ್ದಾರೆ ಸರ್. ರಿಜಿಸ್ಟರ್ ಮಾಡಿ ಸರ್. ಮತ್ತೀಗ ಅವರು ದುರ್ಘಟನೆ ಕಾರಣರಾಗಿದ್ದಾರೆ, ಅವ್ರು ಅಮಾನತ್ ಆಗ್ಬೇಕು, ಅವ್ರು ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾರೆ, ಪರಿಹಾರ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ಹ್ಞೂ ಸರ್ ಪರಿಹಾರದ ಅದು
ಏನು ಇದು ಆಕ್ಷನ್ ಏನು ಮಾಡ್ತೀರಿ ಸರ್ ನೀವು ತಾಲೂಕು
ಏ ಕ್ರಮ ತಗೋತಾರೆ ಹೇಳಿ
ಸರ್ ಅದೇ
ಆರೋಗ್ಯ ಅಧಿಕಾರಿಗಳು ಏನು ಮಾಡ್ತೀರಿ ಸರ್?
ಸರ್ ನೀವು?
TH ನಾನೇನೋ ಅದು ಪ್ರೊಸೀಜರ್ ಇಲ್ಲಿಂದ MLC ಆದಮೇಲೆ ಅದು ಎಕ್ಸ್ಪರ್ಟ್ ಕಮಿಟಿಗೆ ಏನು ಹೋಗುತ್ತೆ, ಇಲ್ಲಿಂದ ಪೀಡಿಯಾಟ್ರಿಷಿಯನ್ ಇಲ್ಲಿ ಯಾರು MLC ಬಂದಿರ್ತಾರೆ ಅವ್ರ ಹತ್ರ ನಾನು ಕಳಿಸ್ಕೊಡ್ತೀನಿ. ನಾವು ಬೇರೆ ಇನ್ನೇನು ಬೇರೆ ಇದು ಮಾಡ್ತಿಲ್ಲ. ಈಗ ಮಗುಗೆ ಏನು PM ಮಾಡಬೇಕು, ಅದು ಯಾರು ಮಾಡಬೇಕು, ಅದು ನನ್ನ ಮಗುಗೂ ನ್ಯಾಯ ಸಿಗಲಿ ಸರ್. ತಪ್ಪು ಮಾಡಿದರೆ ಯಾರಾದ್ರು ನಾನಿರಲಿ ಯಾರಿರಲಿ ತಪ್ಪೋಗೆ ಇದಾಗಲೇಬೇಕು. ಸೊ ದುಡ್ಡು ನಾವು ಕೊಡಬಾರ್ದು ಯಾವತ್ತೂ ಕೇಳಿದಾಗ.
ಇಲ್ಲ, ಈಗ ಗೌರ್ಮೆಂಟ್ನವರು ಸಂಬಳ ಕೊಡ್ತಾರಲ್ವಾ, ಡಿಮ್ಯಾಂಡ್ ಮಾಡ್ತಾರೆ.
ಸರ್ ನಾನೇನು ಹೇಳ್ತೀನಿ, ನಮ್ಮ ಡಾಕ್ಟ್ರುಗಳಿಗೂ ಹೇಳಿದ್ದೀನಿ ತುಂಬ ಸರಿ.
ಕೆಲವರು ಹಾಸ್ಪಿಟ್ಲ್ಗಳು ಏನು ಮಾಡ್ತಾರೆ, ಪೈಲ್ಸ್ ಆಪ್ರೇಷನ್ ಮಾಡಿದ್ರೆ 20,000 ಕೊಡಿ ಅಂತಾರೆ, ಹೆರಿಗೆ ಆದರೆ ಅದಕ್ಕೆ 10,000 ಕೊಡಿ ಅಂತಾರೆ. ಅದನ್ನ ಅವ್ರು ಕೇಳಲ್ಲ, ಮೂರನೇ ಬುಕ್ಕಿಗಳು ಇಟ್ಕೊಂಡಿರ್ತಾರೆ, ಮೂರನೇ
ನಿಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ನಡೀತದಲ್ಲ ಸರ್, ಒಳಗುಟ್ಟಲ್ಲಿ ಹೆರಿಗೆ ಆದ್ರೆ ಇಷ್ಟು ಕೊಡಿ ಅಂತ ಫಸ್ಟೇ ಫಿಕ್ಸ್ ಮಾಡ್ಕೊಂಡೆ ಮಾಡ್ತಾರೆ.
ಮಧ್ಯವರ್ತಿಗಳು ಇಟ್ಕೊಂಡಿರ್ತಾರೆ ನರ್ಸ್ಗಳನ್ನ, ಬೇರೆ ಯಾರನ್ನ ಅವ್ರ ಮುಖಾಂತರ ವಸೂಲಿ ಮಾಡಿಸ್ತಾರೆ.
ಸರ್ ನಾವು ಎಲ್ಲಿ ಹೋದರೂ ಹೇಳ್ತೀವಿ.
ಅದ್ರ ಬಗ್ಗೆ ನೀವು ಗಮನ ವಹಿಸಿದಿರಾ, ಕ್ರಮ ತಗೊಂಡಿದ್ದೀರಾ?
ಮೊನ್ನೆ ಚಿಕ್ಕತುಪ್ಪೂರ್ಗೆ ಹೋಗಿದ್ದೆ, ಒಂದು ಸಿಸೇರಿಯನ್ ಸೆಕ್ಷನ್ ನೆಕ್ಸ್ಟ್ ಇದೆ, ಹೋದಾಗ ನೀವು ಯಾರಿಗೂ ದುಡ್ಡು ಕೊಡಬೇಡಿ, ಆ ಥರ ಇದ್ರೆ ನಮ್ಗೆ ಹೇಳಿ, ದುಡ್ಡು ಕೊಡಬೇಡಿ ಯಾರಿಗೂ ಅಂತ ಹೇಳಿ ನಾವು ಎಲ್ಲ ಕಡೆ ಹೇಳ್ತೀವಿ. ನಿಮ್ಮ ಕಡೆಯಿಂದ ಅನ್ನೋದು ಬರಲಿ, ಯಾರು ದುಡ್ಡು ತೊಗೊಳ್ಬಾರ್ದು, ಫ್ರೀ ಆಗಲಿ, ಏನೇ ಸರ್ಕಾರದಿಂದ ಸವಲತ್ತು ಇಲ್ಲಿ ಏನಿದೆ ಅದರಲ್ಲೇ ಮಾಡಲಿ. ನಿಮ್ಮಿಂದನೂ ಹೋಗಲಿ ಒಂದು ಮೆಸೇಜು, ನಮ್ಮಲ್ಲಿ ಯಾರೂ ದುಡ್ಡು ಕೊಡಲೇಬಾರ್ದು, ಜನರಿಗೆ ಫ್ರೀ ಆಗಲಿ ಅಂತ
ಕೊಡದೇನು ಮಾಡಲ್ವಲ್ಲ ಸರ್ ಅವರು,
ಸರ್, ಆಮೇಲೆ
ಸರ್ ಮಾಡಬೇಕು. ಯಾಕೆ ಸರ್ ಆ ಥರ ಇದ್ದಾಗ ನಮಗೂ ಕರೆಸಲಿ, ಮಾತಾಡ್ತೀವಿ ಸರ್ ನಾವು.
ನೆಗ್ಲೆಕ್ಟ್ ಮಾಡ್ತಾರೆ.
ನಿಮ್ಮಲ್ಲೇ ಬಡ ರೋಗಿಗಳು ಅಂತ ತಾತ್ಸಾರ ಸರ್ ನಿಮ್ಮ ಡಾಕ್ಟರ್ಗಳೇ ಕೆಲವ್ರಿಗೆ.
ಪಾಪ ಜನಗಳಿಗೆ ಏನು ಗೊತ್ತು, ನಿಮ್ ಗಂಟು ರೀಚ್ ಆಗಕ್ಕೆ ಗೊತ್ತಾ ಸಾಮಾನ್ಯ ಜನಗಳಿಗೆ? ನೀವು ಯಾರು ಅಂತಾನೆ ಗೊತ್ತಿಲ್ಲ ಅವ್ರಿಗೆ, TH ಅಂದ್ರೆ ಯಾರು ಅಂತ ಗೊತ್ತಿಲ್ಲ, ಅವ್ರು ಎಲ್ಲಿ ಸಿಗ್ತಾರೆ, ಅವ್ರ ಜವಾಬ್ದಾರಿ ಏನೋ ಅಂತ ಗೊತ್ತಿಲ್ಲ ಜನಗಳಿಗೆ.
ಅನಾಥ ಪಾಪ ಮುಗಿಸೋಗ್ಬೇಕು ಡೆಲಿವರಿ
ನಮಗೆ ಗೊತ್ತು, ಪಾಪ ಯಾರೋ ರೈತರು ಇರ್ತಾರೆ, ಅವ್ರಿಗೇನು ಗೊತ್ತು, ಇಲ್ಲ ಆಸ್ಪತ್ರೆ ಬರೋದು ದೊಡ್ಡ ವಿಚಾರ ಅವರು.
ಸರ್ ಈಗ ನಾ ಬಂದ ಮೇಲಿಂದ ಯಾವ ಕಾಲೂ ಎಲ್ಲರಿಗೂ ಕಾಲ್ ಮಾಡೋದು, ನಾನು ನೆಕ್ಸ್ಟು ಕಾಲು ಮಾಡ್ತೀನಿ ಯಾರು ಅಂದ್ಬಿಟ್ಟು. ಮತ್ತು ತುಂಬ ನಂಬರ್ ಸೇವ್ ಮಾಡ್ಕೊಂಡು ಯಾರು ಮಾಡ್ತಾರೆ ಅಂದ್ಬಿಟ್ಟು ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತೇನೆ
ಸರಿ ಸರ್, ಅವ್ರಿಗೆ ಪರಿಹಾರ ಕೊಡಿಸೋ ಒಂದು ವ್ಯವಸ್ಥೆ ಮಾಡಿಸಿ ಸರ್. ಈಗ ಪಾಪು ಕಳ್ಕೊಂಡಿದ್ದಾರೆ
ಸರ್. ನಮಗೂ ಅದು
ಪರಿಹಾರ ಜೊತೆಗೆ ಡಾಕ್ಟರ್ ಮೇಲೆ ಕ್ರಮ ತಗೋಬೇಕು, ತಕ್ಷಣ ಕ್ರಮ ತಗೋಬೇಕು ಸರ್ ಅವ್ರ ಮೇಲೆ.
ಕ್ರಮ ಮತ್ತೆ ಅವ್ರದ್ದು ಕ್ರಮ ವಹಿಸ್ಬೇಕಂತ ಆಗ್ರಹ ಮಾಡ್ದವ್ರೆ ಸರ್. ನೋಡಿ ಸರ್, ನಾನು ಹೇಳ್ತಿರೋದು ಕೇಳಿ, ಅವರು ಏನು ಮೋಸ್ಟ್ಲಿ ಅವ್ರು ಸ್ವಲ್ಪ ಜನಸಂಖ್ಯೆ ಕಡಿಮೆ ಅನ್ಸುತ್ತೆ.
ಅದಕ್ಕೆ ಯಾರೂ ಇಲ್ಲ.
ಬೇರೆ ಇಲ್ಲಿರೋರು ಯಾರಿಗಾರು ಹಂಗಾಗಿದ್ರೆ ಇಷ್ಟೊತ್ತಿಗೆ ತಾಲೂಕು ಆಫೀಸಿಗೂ ಕೂಡ ಬೇರೆ ಥರ ಆಗಿರೋದು, ಆಸ್ಪತ್ರೆಗೂ ಕೂಡ ಬೇರೆ ಥರ ಆಗಿರೋದು ಸರ್.
ಬೇರೆ.
ಹಾಸ್ಪಿಟ್ಲ್ ಫ್ರಂಟ್ ಗೇಟ್ ಎಲ್ಲ ಹೊಡೆದು ಚೇಂಜ್ ಆಗಿರೋ ಅಷ್ಟೊತ್ತಿಗೆ ಹಿಂದೆ ಸುಮಾರು.
ಹಾಂ ಸರ್, ಇಷ್ಟೊತ್ತಿಗೆ ಯಾಕಂತಂದ್ರೆ ಒಂದು ಮಗು ಪ್ರಾಣವಾಗಿದೆ ಅಂತಂದ್ರೆ ಅವರೇ ಟಾರ್ಗೆಟ್ ಇಟ್ಕೊಂಡು ಮಗು ಹೊಡ್ಕೊಂಡಿದ್ದಾರೆ ಸರ್.
ಸರ್ ನಮಗೂ ಬೇಜಾರಿದೆಯಲ್ಲ ಒಂದು ಪ್ರಾಣ ಅಂತ.
ಅಂದ್ರೆ ಆ ಬಾಯಿಗಳ ಅವ್ರಿಗೆ ಸ್ಟ್ರೆಂತ್ ಕಡಿಮೆ ಇದೆ ಅನ್ಸುತ್ತೆ.
ಈಗ ನಮ್ಮ ಉದ್ದೇಶ ಏನು, ಗರ್ಭಿಣಿ ಬಾಣಂತಿ ಮಕ್ಕಳ ಮರಣ ಆಗಬಾರ್ದು ಅಂತ ನಾವು ಪ್ರತಿ.
ಅಲ್ಲ ಆಗ್ಲಿ ಸರ್, ಇನ್ನು.